ಈ ಕಡೆ ತೆಗ್ಯಾಕ ಬರೋದೈತೆ, ನಾವೇ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ನಾವೇನು ಅದಕ್ಕೆ ಕೂಡ ನಮ್ಮ ಕಡೆ ನಾವೇ ನಮ್ಮ ಕಡೆ ಬರಕ್ಕೆ ಗುದ್ದಾಡೋದೈತೆ, ಅದನ್ನು ನಮಗೇನು ಅಷ್ಟು ಈಸಿ ಇಲ್ಲ. ಅವಾಗ ಸ್ಟಾರ್ಟಿಂಗ್ ಬಿಜೆಪಿ ಆಗಿಂದ ಈಗಿನ ಬಿಜೆಪಿ ನಮ್ಮ ಸ್ಥಾನಮಾನದ ಬಗ್ಗೆ ಭಾಳ ನಾವು ದೇವ್ರ ಶಕ್ತಿ ಕೊಟ್ಟನು, ನಮ್ಮ ಶಕ್ತಿಯಿಂದ ಪ್ರಯತ್ನ ಮಾಡಿ ನಾವು ಬ್ಲಾಕ್ ಮಾಡ್ದೆವು. ಅಷ್ಟು ಮೀರಿ ಜಿಗಿದು ಬಂದ್ರೆ ದೇವ್ರ ಬುದ್ಧಿ ಕೊಟ್ಟಾಗ ನೋಡೋಣ, ಆ ಟೈಮ್ ದೇವ್ರ ಬುದ್ಧಿ ಕೂಡ ನೋಡೋಣ. ಅದಕ್ಕೆ ಫ್ಯಾಕ್ಟ್ರಿ ಬಗ್ಗೆ ನಾ ಭಾಳ ಭಾಳ ಹೆಚ್ಚು ಹೇಳೋದಿಲ್ಲ. ಯಾಕಂದ್ರೆ ಭಾಳಷ್ಟು ಮಾಧ್ಯಮದ ಕೆಲವೊಂದು ಮಿತ್ರರು ಅದಾರ ಬೆಂಗಳೂರು ಲೆವೆಲ್ದಾಗ, ಕಟ್ ಆ್ಯಂಡ್ ಪೀಸ್ ಮಾಡಿ ಏನಾದ್ರು ಹಾದಿಡ್ತಾರೆ. ಅದಕ್ಕೆ ದಯವಿಟ್ಟು ಮಾತಾಡೋದಿಲ್ಲ. ಯಾಕಂದ್ರೆ ನಾನು ಭಾಳಷ್ಟು ಪಾಪ ಇಲ್ಲಿ ಲೋಕಲ್ ಮಾಧ್ಯಮ ಬೆಳಗಾವಿ, ಗೋಕಾಕ್ ಇಲ್ಲಿ ಅದನ್ನೆಲ್ಲ ಭಾಳ ಚಲೋ ಕರೆಕ್ಟ್ ಕಳ್ಸಾರ. ಅಲ್ಲಿ ಕಟ್ ಆ್ಯಂಡ್ ಪೀಸ್ ಮಾಡಿ ಏನೇನೇನು ಸುದ್ದಿ ಮಾಡಿ ದಿವಾಳಿ ಮುಗಿತು. ಅದಕ್ಕೆ ಹೆಚ್ಚು ಮಾತಾಡೋದಿಲ್ಲ. ದಯವಿಟ್ಟು ನಾವು ನೋಡ್ರಿ, ನಾವು ಕಠೋರಾಗಿ ಮಾತಾಡ್ಬೋದು, ನಾವು ಕೆಟ್ಟರಲ್ಲ. ನಮ್ಮ ದಯವಿಟ್ಟು ನಮ್ಮಲ್ಲಿ ನಾವು ಹೊರಗಿನ ಹೊರಗಿನ ಅಲ್ಲ, ನನ್ನ ಅಂಜಿಕೆ ಇದೆ ಹೊರಗಿನ ನಾವು. ಅದ ರಮೇಶ್ ಕತ್ತಿ ಬಂದ ಮನ್ಯಾಗ ಬಂದು ನಡಿತೈತಿ, ಬೇರೆ ಬಂದು ಕೂತ್ ನೋಡಿ ಹೊರಗಿನವ ನಾವು. ನಾ ರಮೇಶ್ ಜಾರಕಿಹೊಳಿ ಒಬ್ಬ ಹೊರಗಿನವ, ಯಾಕಂದ್ರೆ ನನಗೆ ರೂಟ್ ಗೊತ್ತೈತೆ ಅವಂಗ.